ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಅದೇ ರೀತಿಯಾಗಿ ಈ ಶುಭ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಆರ್ ಸಿ ಪ್ರೊಡಕ್ಷನ್ಸ್ ನಡಿಯಲ್ಲಿ ಬರ್ತಾ ಇರುವಂತಹ ಐದು ಸಿನಿಮಾಗಳ ಟೈಟಲ್ಗಳನ್ನ ಕೂಡ ಲಾಂಚ್ ಮಾಡಬೇಕು ಅಂತ ಹೇಳಿ ಪ್ರೀತಿಯಿಂದ ವಿನಂತಿಸ್ತಾ ಇದ್ದೀವಿ. ಎಷ್ಟು ದಿನ ಆರ್ ಚಂದ್ರು ಅವರು ಒಬ್ಬ ವ್ಯಕ್ತಿಯಾಗಿ ಸಿನಿಮಾ ರಂಗದಲ್ಲಿ ನಿರ್ದೇಶಕರಾಗಿ, ನಿರ್ಮಾಪಕರಾಗಿ ಸೇವೆಯನ್ನ ಸಲ್ಲಿಸಿದ್ರು. ಅವರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಬೇರೆ ಕಾರ್ಯಕ್ರಮಗಳು ಇರುವುದರಿಂದಾಗಿ ಇದೀಗ ನಮ್ಮ ಜೊತೆಗೆ ಉಪೇಂದ್ರ ಸರ್ ಅವರು ಕೂಡ ಇದ್ದಾರೆ. ಮಾಧ್ಯಮ ಮಿತ್ರರು ದಯವಿಟ್ಟು ಸಹಕರಿಸಬೇಕು, ಒಂಚೂರು ಬೆಂಡ್ ಆಗ್ಬಹುದಾ please? It's a humble request. ಹಿಂದ್ಗಡೆ ಇರುವಂತಹ ಎಲೆಕ್ಟ್ರಾನಿಕ್ ಮೀಡಿಯಾದವರಿಗೆ ಕಷ್ಟ ಆಗ್ತಾ ಇದೆ, ದಯವಿಟ್ಟು ಒಂಚೂರು ಒಂಚೂರು ಬೆಂಡ್ ಆಗಿ ಸರ್ ಪ್ಲೀಸ್. ಜೋರಾದ ಚಪ್ಪಾಳೆ ಬರಲಿ ದಯವಿಟ್ಟು. ಆರ್ ಸಿ ಸ್ಟುಡಿಯೋಸ್ ಪ್ರೊಡಕ್ಷನ್ಸ್ ನ ಲೋಗೋ ಜೊತೆಗೆ ಐದು ಸಿನಿಮಾಗಳ ಟೈಟಲ್ಸ್ ಇದೀಗ ಲಾಂಚ್ ಆಗ್ತಾ ಇದೆ. ಆರ್ ಸಿ ಸ್ಟುಡಿಯೋಸ್ ಪ್ರೊಡಕ್ಷನ್ ಅಡಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಭಾರತೀಯ ಸಿನಿಮಾ ರಂಗದಲ್ಲಿಯೇ ಒಂದೇ ದಿನ ಐದು ಸಿನಿಮಾ ಟೈಟಲ್ಗಳ ಬಿಡುಗಡೆ ಆಗ್ತಾ ಇರೋದು. ಹಾಗಾಗಿ ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು ಅಂತ ಹೇಳಿ ಪ್ರೀತಿಯಿಂದ ವಿನಂತಿಸ್ತಾ ಇದ್ವಿ. ಐದು ಸಿನಿಮಾಗಳ ಟೈಟಲ್ಗಳನ್ನ ಒಟ್ಟಾಗಿ ಇದೇ ವೇದಿಕೆಯಲ್ಲಿ ಪ್ರೊಡಕ್ಷನ್ಸ್ ಮಾತ್ರ ಲಾಂಚ್ ಮಾಡ್ತಿರೋದಲ್ಲ, ಬದಲಾಗಿ ಹೊಸ ನಿರ್ದೇಶಕರಿಗೂ ಕೂಡ ಅವಕಾಶ ನೀಡಬೇಕು. ಸಿನಿಮಾ ಕನಸನ್ನ ಕಾಣುವ ಕಣ್ಣುಗಳಿಗೆ ಸಿನಿ ಬೆಳಕಾಗಿ ಇದೀಗ ಆರ್ ಚಂದ್ರು ಅವರು ತಮ್ಮ ಆಧಾರ ಸ್ತಂಭಗಳ ಜೊತೆಗೆ ಹೊಸ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಇನ್ನು ನಮ್ಮ ಕಾರ್ಯಕ್ರಮಕ್ಕೆ ಬಿ ಟೌನ್ನ ಭಾಯ್ ಅಂತ ಹೇಳಿ ಎಲ್ಲರ ಪ್ರೀತಿಯನ್ನ ಪಡೆದಿರುವಂತಹ ಸನ್ಮಾನ್ಯ ಶ್ರೀ ಆನಂದ್ ಪಂಡಿತ್ ಜಿ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರಿಗೂ ಕಾರ್ಯಕ್ರಮಕ್ಕೆ a warm welcome to you too sir. Sir ದಯವಿಟ್ಟು ಕೂತ್ಕೊಳ್ಳಿ ಸರ್ ಪ್ಲೀಸ್. ಅಲ್ಲಿ ಕ್ಯಾಮ್ರಾಮನ್ಸ್ಗೆ ಏನೂ ಕಾಣಿಸ್ತಿಲ್ಲ, ಎಲ್ಲ ಮಾಧ್ಯಮ ಮಿತ್ರರಾಗಿರೋದ್ರಿಂದಾಗಿ ಪ್ಲೀಸ್ ಸರ್. ಸರ್ ಮೊಬೈಲ್ ಒಂಚೂರು ಕೆಳಗೆ. ಒಂದೊಂದು ಮೈಕ್ ಕೊಡಿ, ಮೈಕ್. ಇದೀಗ ಆರ್ ಸಿ ಸ್ಟುಡಿಯೋಸ್ ಪ್ರೊಡಕ್ಷನ್ಸ್ ನ ಐದು, ದಯವಿಟ್ಟು ಸರ್ ಸರ್ ಹಿಂದೆ ಅಷ್ಟೆಲ್ಲ ಕ್ಯಾಮ್ರಾ ಇದೆ, ದಯವಿಟ್ಟು ನೀವೆಲ್ಲರೂ ಸಹಕರಿಸಬೇಕು. ಒಂಚೂರು ಕುತ್ಕೊಂಡು ಕ್ಲಿಕ್ ಮಾಡಿ ಸರ್ ಪ್ಲೀಸ್. ಮಾಧ್ಯಮ ಮಿತ್ರರಿಗೆ ನಿಜವಾಗ್ಲೂ ಕಷ್ಟ ಆಗ್ತಾ ಇದೆ, ಒಂದ್ ಸ್ವಲ್ಪ ಕುತ್ಕೊಳ್ಳಿ ಸರ್, ರಿಕ್ವೆಸ್ಟ್. ನಮ್ಮ ಕಾರ್ಯಕ್ರಮಕ್ಕೆ ತಮ್ಮ ಬಿಡುವಿಲ್ಲದ ಸಮಯದಲ್ಲೂ ಕೂಡ ಆಗಮಿಸಿ ಆರ್ ಚಂದ್ರು ಅವರ ಈ ಹೊಸ